ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತು ನಾವು ಅಂಜನಿ ಮಹಾದೇವ್ ಟೆಂಪಲ್ನ ನೋಡ್ತಾ ಇದ್ದೀವಿ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊಲಾಂಗವೇಲಿಯಲ್ಲಿ ಕೂಡ ಬರುತ್ತೆ ಇದು, ಮನಾಲಿ ಅಂಥೇಳಿ. ಇಲ್ಲಿನ ಶಿವಲಿಂಗಕ್ಕೆ ಪ್ರಾಕೃತಿಕವಾಗಿ ಜಲಧಾರೆ ನಿರಂತರವಾಗಿ ಬೀಳ್ತಾ ಇರುತ್ತೆ ಮೇಲ್ಗಡೆಯಿಂದ. ತುಂಬ ಚೆನ್ನಾಗಿದೆ. ಇದೆಷ್ಟು ಫೇಮಸ್ ಅಂತಂದರೆ, ಅಮರನಾಥ ಟೆಂಪಲ್ಗೆ ಒಂದು ವೇಳೆ ನಮ್ಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ, ಈ ಟೆಂಪಲ್ಗೆ ಹೋದರೆ ಅಷ್ಟೇ ಪವಿತ್ರವಾಗಿ ನಮಗೆ ನಮಗೆ ಸಮಾಧಾನ ಸಿಗುತ್ತೆ. ಅದೇ ರೀತಿ ಇದು ಯಾಕೆ ಈ ಅಂಜನಿ ಮಹಾದೇವ ಟೆಂಪಲ್ ಫೇಮಸ್ಸು ಅಂತಂದರೆ, ಅಂಜನಾದೇವಿ ಘೋ ಘನ ಘೋರ ಅಂದ್ರೆ ಘೋರವಾಗಿ ತಪಸ್ಸನ್ನು ಮಾಡಿರ್ತಕ್ಕಂಥ ಸ್ಥಳ. ಯಾಕೆ ತಪಸ್ಸನ್ನು ಮಾಡಿದ್ಲು ಅಂತಂದರೆ, ತನಗೆ ಒಳ್ಳೆಯ ಮಗ ಬೇಕು ಅಂಥೇಳಿ. ಆವಾಗ ಪರಮಾತ್ಮ ಪಾರ್ವತಿ ಅವ್ರಿಗೆ ತಪಸ್ಸನ್ನು ನೋಡಿಬಿಟ್ಟು ವರಾನ ಕೊಡ್ತಾರೆ. ಆವಾಗ ಹುಟ್ಟಿದ್ದೇ ನಮ್ಮ ಆಂಜನೇಯ ಸ್ವಾಮಿ. ಅದಾದ್ದರಿಂದ ಈ ಪ್ರದೇಶವನ್ನು ನಾವು ಅಂಜನಿ ಮಹಾದೇವ ಟೆಂಪಲ್ ಅಂತ ಹೇಳಿ ಕರೀತಾರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸ್ಮಾಲ್ ಆಗಿ ಆಗಿರ್ತಕ್ಕಂಥದ್ದು ವಿಡಿಯೋ, ಸಿಂಪಲ್ ಆಗಿ ಇದೆ ಮತ್ತು ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ನೀರು ಬೀಳುತ್ತೆ ಅಂತಂದರೆ ನ್ಯಾಚುರಲ್ ಆಗಿ. ನಾವು ಹೋಗಿರೋ ಟೈಮಲ್ಲೇ ಮಂಜೇನು ಅಷ್ಟೇನು ಇರಲಿಲ್ಲ. ಆಮೇಲೆ ಅಕ್ಟೋಬರ್ ನವಂಬರ್ ಒಳಗೆ ಜಾಸ್ತಿ ಆಗತ್ತಂತೆ. ಆವಾಗ ಸ್ವಲ್ಪ ಬಿಡೋದು ಕಡಿಮೆ ಜನರನ್ನ. ಅಲ್ಲಿ ಹೋಗಬೇಕಾದ್ರೆ ಕುದುರೆ ಮುಖಾಂತರ ಹೋಗ್ಬೋದು, ಗಾಡಿಗಳು ಇದೆ. ನಾವು ವಾಕ್ ಮಾಡ್ಕೊತಾನೆ ಹೋಗಿದ್ದು, ತುಂಬ ಎಂಜಾಯ್ ಮಾಡ್ತಾ. ಸೊ ನೀವು ಹಾಗೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.